ಯೂಟ್ಯೂಬ್ ಚಾನಲ್.
ಈ ಹೊಟ್ಟೆಗಳೆಲ್ಲ ಹಿಂಗದೆ.
ಅವನು ಅವನು ಸೇರಿಕೆ.
ಇದು ಫಸ್ಟು ಹಳೇದು ಕೊಂಬಿತ್ತಲ್ಲ, ಅವಾಗ ವಿಡಿಯೋ ಮಾಡ್ಕೋಬೇಕಾಗಿತ್ತು, ಇನ್ನೂ ಮಜಾ ಇರುತ್ತೆ.
ಹಾಂ ಹಾಂ
ಕತ್ತಿರ್ಸೋಣ ನಿನ್ನ ಕಡೆಗೆ, ನಿನ್ನ ಕಡೆಗೆ, ನಿನ್ನ ಕಡೆಗೆ. ಹಾಂ, ಯಾಕೆಂದರೆ ಇದರಲ್ಲಿ ಗೊತ್ತಾಗ್ಬಿಡ್ತದೆ ನೆಟ್ಕವ ಇಲ್ವಾ ಅಂತ.
ಅದಕ್ಕೂ ಅದಕ್ಕೂ
ಬೆಳಿ ಲೇಟ್ ಮಾತು ಬೆಳಿ ಕರು ಬುಡ.
ಹಾಂ, ಯಾಕೆಂದರೆ ಎರಡು ಕಡೆ ಕೊಂಬನ್ನು ಕಾಣಿಸ್ಬಿಡ್ತದಲ್ಲ ಇದರಲ್ಲಿ.
ಆ ಕರ ಬಿಡ್ ತೆಗಿಬೇಕು ನಿನ್ನ ಕರು ಕಚ್ಕ ಅದು ಬಿಟ್ಟು ಬುಡ ಬಿಡಿಸ್ಬೇಕು.
ಹೇಳ್ಕೋಣ ಮುಂದಕ್ಕೆ. ಹೋಗೇ ಹೊಲ್ದು ಪಾಪ ನಿಂತದೆ ಬಿಡಿ ಹೋಲಿ.
ಹಾಲು ತಿಂಗಳ ಕಲಿತಾನೆ.
ಏಯ್
ಅಬ್ಬಾ, ಹ್ಮ್ ಎರಡು ಕಡೆ ಕಟ್ಟಿದ್ನ ಮುಗ್ದಾರ್ ಕಾಕು.
ಅದಕ್ಕೆ ಇಳಿಯೋಣ ಇವಾಗ ಸಾಕು, ಅದ್ರಲ್ಲಿ ಇಟ್ಕೊಳ್ರಿ ಫಸ್ಟ್.
ನೋಡಿ ಸ್ನೇಹಿತರೆ, ನೈಟ್ ಎರಡೂವರೆಗೆ ಬಂದಿರೋದು. ಎರಡೂವರೆಗೆ ಬಂದು ನಮ್ಮ ಕೋಳಿನೂ ಕೂಗ್ಬಿಡ್ತು. ಸುಮಾರು ನನ್ನ ಟಾರ್ಚರ್ನ ತಡೆಯೋಕ್ಕಾಗ್ದಿರ ಈ ಒಂದು ಜೊತೆ ಕರುಗಳಿಗೆ ಕೊಂಬಾಡಿದ್ದೀವಿ. ಫಸ್ಟ್ ಹೆಂಗಿದ್ದ ಕೊಂಬು ಅಂತಲೂ ಕೂಡ ತೋರಿಸಿದ್ದೀನಿ, ಈಗ ಮಿಕ್ಕಿರೋ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು,
ಮೇಲೆ
ಒಂದೇ ನಡ ಬುಡ,
ಮೇಲೆ
ಎರಡು ಒಂದೇ ಜಾತಿ ಕುಲ, ಬಣ್ಣ ಎಲ್ಲ ನೋಡ್ತಾ ಇರ್ಬೋದು.
ಒಂದೇ ಓಲಿ ಬಿಟ್ಟರು.
ನೋಡ್ತಾ ಇರ್ಬೋದು ಸ್ನೇಹಿತರೆ.
ಏಯ್ ಮೇಲೆ
ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನು ಅಂತ ಕೇಳೋಣ ಹಂಗೇನೆ, ಸರಿನಾ?
ಬಾರ, ಏನಾಗಿಲ್ಲ ಬೈಲೆ.
ಇದೊಂದು ಕರ ನಂದಿ ಅಂತ ಹೇಳು.
ಅಣ್ಣ, ಮೊದಲಿಗೆ ನಮಸ್ಕಾರ. ನಿಮ್ಮ ಹೆಸರು, ನಿಮ್ಮೂರು, ಅಡ್ರೆಸ್ ಹೇಳ್ತೀರಾ ಒಂಚೂರು?
ನಮ್ದಣ್ಣ,
ಹಾಂ,
ಹ್ಞೂ,
ನನ್ನ ಹೆಸರು ಮಂಜುನಾಥ್ ಯಾದವ್ ಅಂದ್ಬಿಟ್ಟು, K R Puram,
Manjunath Yadav ಅಂತ,
ಯಾವುದು
K R Puram ನಮ್ಮೂರು ದೇವಸಂದ್ರ.
ಕೆ ಆರ್ ಪುರಂ ಹತ್ರ ದೇವಸಂದ್ರ.
ದೇವಸಂದ್ರ.
ಓಕೆ ಅಣ್ಣ, ಎಷ್ಟು ವರ್ಷದಿಂದ ನೀವು ಈ ದನಕರುಗಳನ್ನ ಎಲ್ಲ ಕಟ್ತಾ ಇರೋದು?
ಅಣ್ಣ, ನಮ್ಮ ತಂದೆಯವರು ಸಂಕ್ರಾಂತಿ ಹಬ್ಬ ನಿಲ್ಸಿದ್ರು ನಮ್ಮೂರಲ್ಲಿ.
ತಾತ ಕಟ್ತಿದ್ದ.
ಓಕೆ,
ಒಂದು ಆರು ವರ್ಷದಿಂದ ನಮ್ಮ ತಂದೆಯವರು ಸ್ಟಾರ್ಟ್ ಮಾಡಿದ್ರು.
ಹಾಂ,
ಅದಕ್ಕಿಂತ ಮುಂಚೆ ನಮ್ಮ ತಾತ ಅವರು ಕಟ್ತಾ ಇದ್ರಂತೆ.
ಓಕೆ.
ನಮ್ಮ ತಂದೆಯವರು ಕಸ್ತಾರೆ. ನಮ್ಮ ಮೊನ್ನೆ ಮೊನ್ನೆ ರೀಸೆಂಟ್ ಒಂದು ವರ್ಷ ಆರು ತಿಂಗಳು ಆಗಿಲ್ಲ, ಎಮ್ಮೆ ಇತ್ತು, ಹಸುಗಳಿತ್ತು, ಎಲ್ಲ ಇತ್ತು. ತಿರ್ಗಾ ಇಲ್ಲಿ ಬೆಂಗಳೂರಲ್ಲಿ ಬರ್ತಾ ಬರ್ತಾ ಈ ಜಾಗ ಕಮ್ಮಿ ಆಗಿದೆ, ಮೇವುಗಳು ಅದು ಇದು ಅಂದ್ಬಿಟ್ಟು ನನ್ನ ತೋಟಕ್ಕೆ ಕಳ್ಸ್ಬಿಟ್ಟು ನಾನು ಹೋರಿಗಳು ಸಾಕೊಂಡು ಇದ್ದೀನಿ. ಹಬ್ಬ ಆರು ವರ್ಷದಿಂದ ಮಾಡ್ತಾ ಇದೀರಿ, ಹೋರಿಗಳು ತರ್ತಾ ಇದೀರಿ, ಮಾಡ್ತಾ ಇದ್ದೀರಿ,
ಅಂದರೆ ಈ ಸಿಟಿ ಒಳಗಡೆ ಇವಾಗ ಈ ಹೋರಿಗಳು ಸಿಟಿಲೇ ಇರೋದು.
ಇದ್ದೇ ಇರ್ತದೆ.
ಓಕೆ, ವರ್ಷಕ್ಕೆ ಇದು ಒಂದೇ ಜೊತೆನಾ ಅಥವಾ ಏನಾದ್ರು ಬೇರೆ ಎರಡು ಜೊತೆ ಮೂರು ಜೊತೆ?
ಇಲ್ಲ ಅಣ್ಣ, ಅಂದ್ರೆ ಇವಾಗ ಅರ್ಜುನ ಅಂದ್ಬಿಟ್ಟು ಒಬ್ಬನ್ ತಂದಿದ್ದೆ, ನಮ್ಮ ಮಾವನವ್ರ ಹತ್ರನೇ ತಗೊಂಡಿದ್ದು, ನನ್ನ ತಮ್ಮನ ಹತ್ರ ಸಬ್ಲಾಂಪುರದಲ್ಲಿ.
ಓಕೆ, ಹಾಂ,
ಅದನ್ನು ಸಾಕಿದೆ, ಕೂಟ ಸಿಕ್ಕಿಲ್ಲ. ಯಾರೋ ರೈತರು ಬಂದರು ತುಮಕೂರು ಕಡೆಯವರು, ಕೊಟ್ಟೆ.
ಓಕೆ
ಇವಾಗ ಅವ್ರು ಕೂಟ ಹಾಕೊಂಡು ಅವರು ಉಳುಮೆ ಉಳುಮೆ ಮಾಡ್ಕೊಂಡವ್ರೆ. ಆಮೇಲೆ ಇದನ್ನ ತಂದೆ
ಈ
ಓಕೆ.
ಮೊನ್ನೆ ನಮ್ಮ
ಗೆದ್ದುವ ದೊಡ್ಡವು.
ನಮ್ಮ
ಓಕೆ ಅಣ್ಣ, ಇವನ್ನ ಎಲ್ಲಿ ಪರ್ಚೇಸ್ ಮಾಡಿದ್ದು ನೀವು?
ಅಣ್ಣ ಇಲ್ಲಿ ತುಮಕೂರಲ್ಲಿ ನಾ ರಘುವಣ್ಣ ಅವ್ರ ಹುಡುಗ ಹತ್ರ ಬರ್ತೀವಿ. ಹಾಂ, ನೆಲಮಂಗ್ಲ ನೆಲಮಂಗ್ಲ ಹತ್ರ.
ನೆಲಮಂಗ್ಲ ಹತ್ರ. ಓಕೆ ಅಣ್ಣ, ನೀವು ಇದನ್ನು ತಂದು ಎಷ್ಟು ತಿಂಗಳಾಯಿತು ಅಥವಾ ವರ್ಷ ಆಯಿತಾ ಹೆಂಗೆ?
ಅಣ್ಣ ನಾನು ಒಂದು ತಿಂಗಳಾಯ್ತಣ್ಣ.
ಒಂದು ತಿಂಗಳು ಅಂದರೆ ಇವಾಗ ರೀಸೆಂಟಾಗಿ ತಂದಿರೋದು ನೀವು ಅದಕ್ಕೆ.
ಹೌದು ಹೌದು. ನಾನು ದೊಡ್ಡ ದೊಡ್ಡ ಎತ್ತುಗಳು ಇತ್ತು ಕಡೆಯಲ್ಲೂ, ಅದು ಮಾರ್ಬಿಟ್ಟು ಸುಮಾರು ಹತ್ರ ತೆಗ್ದಿದ್ದು ನಾನು ಸಪ್ಲಂ ಪರ್ಸೆಗ ಆತ ಮೊನ್ನೆ ಒಂದು ತಿಂಗಳಿಂದ ಮಾರ್ಬಿಟ್ಟು ಇವನ್ ತಂದಿದ್ದು.
ಓಕೆ ಓಕೆ ಹಾಂ, ಈಗ ತಿರ್ಗಾ ಮತ್ತೆ ಸಣ್ಣವು ತಂದಿದ್ದೀರಾ.
ಹೌದು
ಅಣ್ಣ, ಈ ಸಿಟೀಲಿ ವಾಕಿಂಗ್ ಬಿಡೋಕ್ಕೆ ಅಥವಾ ಕೆಲಸ ಮಾಡೋಕ್ಕೆಲ್ಲ ಯಾವ ಥರ ಮಾಡ್ತೀರಾ?
ಅಣ್ಣ, ಏನು ನಮ್ಮದೇ ಜಮೀನಿದೆ, ಇನ್ನೊಂದಿದೆ, ತಿರ್ಗಾ ಇದು ಲೇಔಟ್ ನಮ್ಮದೇ
ಅಂದರೆ ಇದರಲ್ಲಿ ಕೆಲಸ ಕೂಡ ಮಾಡ್ತೀರಾ ನೀವು?
ಕೆಲಸ. ಇವಾಗ ಅಲ್ಲಿ ಬಂಡಿ ಅದು ವಿಡಿಯೋ ತಗೊಳ್ಳಿ, ಬಂಡಿ ಇದೆ, ಬಂಡಿ ಇದೆ, ಎಲ್ಲ ಬಂಡಿ ಮಾಡೋದು ಎಲ್ಲಿ ಬೇಕಾದ್ರೂ ಮಾಡ್ಬೋದು ಅಣ್ಣ, ಹೆಂಗ್ ಬೇಕಾದ್ರೂ ಮಾಡ್ಬೋದು,
ಓಕೆ ಓಕೆ ಅಂದರೆ ಈಗ ಇವದ್ರಲ್ಲಿ ಪ್ರೆಸೆಂಟ್ ಕೆಲಸನೂ ಮಾಡಿಕೊಂಡು ಸಿಟಿ ಒಳಗಡೆ ಇಷ್ಟೆಲ್ಲ ಮಾಡ್ತಾಯಿದ್ದೀರಾ.
ಮಾಡ್ತೀರಿ
ಓಕೆ ಅಣ್ಣ, ಈಗ ಈ ಎತ್ತುಗಳನ್ನು ಅಥವಾ ಕರುಗಳನ್ನು ತರಕ್ಕೆ ಅಂತ ಹೋದಾಗ ಈ ಸುಳಿ ಸುದ್ದ ಎಲ್ಲ ನೋಡಬೇಕು ಅಂದರೆ ಯಾರು ನೋಡ್ತಾರೆ? ನೀವೇ ನೋಡೋದಾ ಅಥವಾ ಬೇರೆ?
ಅಣ್ಣ. ನಾವು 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 ಕಲ್ತಿದ್ದೀರಿ, ನಾವು ಎಷ್ಟೇ ಕಲೀರಿ ಚಿಕ್ಕ ಹುಡುಗರು ದೊಡ್ಡವ್ರನ್ನೋರು ಇರಬೇಕು.
ಓಕೆ ಓಕೆ
ನಮ್ಮ ಯಡಿಯೂರು ಲೋಕಪ್ಪಣ್ಣ ಕರ್ಕೊಂಡ್ ಹೋಗ್ತೀರಿ, ಸುಮನ್ಗಾನು ಬರ್ತಾನೆ, ಜೊತೆಲಿ ಹೋಗ್ಬಿಟ್ಟು ತಗೊಂಡ್ ಬರ್ತೀರಿ.
ಓಕೆ
ಇವಾಗ ನಾವು ನೋಡ್ಬಿಟ್ಟು ತಂದ್ಬಿಡೋದಲ್ಲ, ದೊಡ್ಡವ್ರು ನಮ್ಮ ಬುದ್ಧಿ ಕಲ್ಸ್ಕೊಟ್ಟವ್ರು ಗುರುಗಳಿದ್ದಾರೆ, ಅವ್ರ ಮುಖಾಂತರ ನಾವು ಹೋಗ್ಲೇಬೇಕಲ್ಲ.
ಓಕೆ
ನಾವ್ ಎಷ್ಟು ಕಲ್ತ್ರೂ ಎಷ್ಟು ನೋಡಿದ್ರೂ ದೊಡ್ಡವ್ರಿಗೆ ನಾವು ಸಣ್ಣವ್ರೆ ಯಾವತ್ತಿದ್ರು.
ಆ ಥರ. ಓಕೆ ಅಣ್ಣ, ಇವಾಗ ಇವನ್ನ ನೀವು ಸಾಕಾಟ ಮಾಡ್ತಾಯಿದ್ದೀರಾ, ಎಲ್ಲ ಮಾಡ್ತಾಯಿದ್ದೀರಾ.
ಹ್ಞೂ
ಇಲ್ಲಿ ಸಿಟಿ ಒಳಗಡೆ ಬರೀ ರಾಗಿ ಹುಲ್ಲು ಯೂಸ್ ಮಾಡ್ತೀರಾ, ನೆಲ್ಲುಲ್ಲು ಯೂಸ್ ಮಾಡ್ತೀರಾ ಅಥವಾ ಹಸಿರು ಹುಲ್ಲು ಏನಾರು ಯೂಸ್ ಮಾಡ್ತೀರಾ?
ಇಲ್ಲ ಇಲ್ಲ, ಹಸಿರು.
ನಾವು ಸೀಸನ್ ಮೇಲೆ ಅಣ್ಣ, ನಾವು ನಮ್ಮ ಸ್ವಂತ ಜಮೀನಿದೆ ಕೋಲಾರಲ್ಲಿ, ಈ ಸಲ ರಾಗಿ ಹುಲ್ಲಾಗಿಲ್ಲ, ನೆಲ್ಲುಲ್ಲು ತರಿಸ್ಕೊಂಡಿದ್ದೀನಿ
ಓಕೆ, ಆ ಥರ. ಓಕೆ ಅಣ್ಣ, ಇದಕ್ಕೆಲ್ಲ ತಿಂಡಿ ಯಾವ ಥರ ಕೊಡ್ತೀರಾ ಏನು?
ಅಣ್ಣ. ರವೆ ಬೂಸ, ಚಕ್ಕೆ ಬೂಸ, ತಿರ್ಗಾ ತಿ ಇದು ಎಲ್ಲ ಕಾಳುಗಳು ಥರ ಮಿಕ್ಸ್ ಕಾಳುಗಳು, ಹಾಲು ಕೊಡ್ತೀರಿ, ಮೊಟ್ಟೆ ಕೊಡ್ತೀರಿ.
ಓಕೆ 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 ಅಣ್ಣ, ಇವಾಗ ಹಾಲು ಮೊಟ್ಟೆ ಎಲ್ಲ ಕೊಡ್ತೀರಾ, ವ್ಯವಸಾಯ ಕೂಡ ಮಾಡ್ತೀರಾ. ಈಗ ಎತ್ತು ಕರುಗಳನ್ನು ಸಿಟಿ ಒಳಗಡೆ ವಾಕಿಂಗ್ ಬಿಡುವಾಗ ಏನಾದ್ರು ಸಮಸ್ಯೆಗಳಾಗೋದೇನಾರು ಇದೆಯಾ ನಿಮಗೆ?
ಅಣ್ಣ ಸಮಸ್ಯೆ ಅನ್ನೋದೇನಿದೆಯಣ್ಣ, ನಮ್ಮ ವೃತ್ತಿನೇ ಅದು
ಅಲ್ಲಲ್ಲ, ಈಗ ಟ್ರಾಫಿಕ್ಕು ಹೆವಿ ಪ್ರಾಬ್ಲಮ್ಸ್ ಇರುತ್ತೆ
ಅಣ್ಣ. ಅವೆಲ್ಲ ಏನಿಲ್ಲ, ಫಸ್ಟ್ ಬಸವಣ್ಣನ್ಗೆ, ಆಮೇಲೆ ಬೇರೆ.
ಅಷ್ಟೇ ಬಸವಣ್ಣಂಗೆ.
ಫಸ್ಟೇ ಬಸವಣ್ಣನ್ಗೆ, ಬಸವಣ್ಣ ಬಂದಾದ್ಮೇಲೆ ಲಾರಿ ಎಲ್ಲ ಬಂದಿದ್ದು, ಫಸ್ಟ್ ಬಸವಣ್ಣನ ಇದ್ದಿದ್ದು.
ಓಕೆ ಅಣ್ಣ, ಯಾರ ಆ ಥರ ಅದಕ್ಕೆ ನೀವು ಇನ್ನೂ ಎತ್ತುಗಾಡಿ ಇಟ್ಕೊಂಡಿದ್ದೀರಾ.
ಹೌದು
ಓಕೆ, ಈಗ ಯಾರಾದರೂ ಆಗೊಂದು ವೇಳೆ ಈ ವಿಡಿಯೋನ ನೋಡಿ ಅಣ್ಣ ಈ ಕರುಗಳು ಬೇಕು ನನಗೆ ಅಂತಂದರೆ ನೀವು ಕೊಡ್ತೀರಾ?
ಹಣ ಕೊಡ್ತೀನಿ, ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಕೊಡಲ್ಲ ಅಣ್ಣ, ಆಮೇಲೆ ಕೊಡ್ತೀನಿ ಕೊಡ್ತೀನಿ ಅಣ್ಣ.
ಆಮೇಲೆ ಕೊಡ್ತೀರಾ? ಯಾರಾದರೂ ಕೇಳಿದ್ರೆ ಒಟ್ಟಿನಲ್ಲಿ ಅಂತ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀರಾ?
ಮೆರಿಬೇಕು ಬಸವಣ್ಣ,
ಇಲ್ಲ ಇವತ್ತೇ ಬಂದು ಅವ್ರ ಮನೆ ಹುಲ್ಲೂನ್ ಋಣ ಇದ್ದು ಹೋದರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ, ಅದು ಅವ್ರ ಹಣೆ ಬರ.
ಅದು ಅದು ಹಣೆ ಬರ.
ಓಕೆ ಅಣ್ಣ, ಹಾಗೆ ನಿಮ್ಮ mobile number?
ಒಂದು nine seven four one four one eight one double nine three nine.
Nine seven four one eight one double nine three nine. Okay ನೋಡಿ ಸ್ನೇಹಿತರೆ, ಇದು ಬೆಂಗಳೂರು ಸಿಟಿ ಒಳಗಡೆ ಇರ್ತಕ್ಕಂಥದ್ದು ಕೆ ಆರ್ ಪುರಮಲ್ಲೇ. ಯಾರಿಗಾದರೂ ಬೇಕು ಅನ್ಸಿದ್ರೆ ವೀಕ್ಷಕರು ನೋಡೋರು ಆದಷ್ಟು ಆಲ್ಮೋಸ್ಟ್ ಅಲ್ಲೂ ಬೇಕಾದ್ರೆ ಫಾಲೋ ಮಾಡಿ. ಕೇಳ್ತಿದ್ರಿ ತುಂಬ ದಿವಸದಿಂದ ಯಾಕಣ್ಣ ವೀಡಿಯೋ ಬಿಡ್ತಿಲ್ಲ ಅಂತ. ವೀಡಿಯೋ ಪರಿಸ್ಥಿತಿ ಏನು ಅಂತ ಇವಾಗ ಹಂಗೆ ವಿವರಿಸ್ತೀನಿ ನೋಡಿ. ಇಲ್ಲಿ ಕೂತಿದ್ದಾರಲ್ಲ ಇವರು ಸುಮನ್ ಅಂತ, ಗುಂಡೂರವರು. ನನ್ನನ್ನು ಟಾರ್ಚರ್ ಕೊಟ್ಟು ಎತ್ತಾಕ ಬಂದು ಬೆಳಗಾನ ಅವ್ರ ಮನೇಲಿ ಕೊಂಬಾಡಿಸಿ ಇಲ್ಲಿಗೆ ಕರ್ಕೊಂಬಂದಾಗ ಕೆ ಆರ್ ಪುರಂಗೆ ಹತ್ತತ್ರ ಒಂದು ಎರಡೂವರೆ
ಮುಂಜಾನೆ ಎರಡೂವರೆ,
ಮುಂಜಾನೆ ಎರಡೂವರೆ ಮಧ್ಯರಾತ್ರಿ. ಇವಾಗ ಆಲ್ಮೋಸ್ಟ್ ಅಲ್ಲೂ ಐದು
ವರೆ ಐದು ಐದು ಗಂಟೆ.
ಐದು ಐದೂವರೆ ಆಯ್ತು, ಐದು ಗಂಟೆ ಐದೂವರೆ,
ಹಾಂ ನೋಡಿ ಐದು ಗಂಟೆ ಐದು ಗಂಟೆವರೆಗೂ ಇದ್ರ ಕೆಲಸ ಮುಗಿಸಿದ್ದೀವಿ.
ಐದು ಆರು
ಮುಗಿಸಿ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲರನ್ನೂ ಕೇಳ್ಕೊತೀನಿ, ಈ ಥರ ಒಬ್ಬರು ರೈತರ ಮನೇಲಿ ದಯವಿಟ್ಟು ನೀವು ದನ ಪರ್ಚೇಸ್ ಮಾಡಿ, ಅದು ಒಂದೇ ಜೊತೆ ಸಾಕಿರಲಿ, ಅವರು ವ್ಯವಸಾಯ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ ನೋಡಿ. ಸಿಟಿ ಒಳಗಡೆ ಟ್ರಾಫಿಕ್ಕಲ್ಲೂ ಕೂಡ ಅವರು ದನ ಸಾಕಿ ಪ್ರತಿಯೊಂದನ್ನು ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದಾರೆ. ಎಲ್ಲ ಮನುಷ್ಯರಿಗೂ ಆ ಥರ ಆಸೆ ಬರೋದಿಲ್ಲ. ಎಲ್ಲೋ ಒಬ್ಬರು ದುಡ್ಡಿದೆ ಅಂತ ಅಂದ್ಬಿಟ್ಟು ಶೋಕಿ ಮಾಡೋದು, ಯಾರ್ದೋ ದುಡ್ಡು ಅನ್ನೋದಲ್ಲ ಅನ್ನೋದೇನಿಲ್ಲ. ಕಷ್ಟಪಟ್ಟು ದುಡ್ಡನ್ನು ದುಡಿತಾರೆ, ಬೆವರು ನೀರು ಸುರಿಸಿ ವ್ಯವಸಾಯ ಮಾಡಿ ತನ್ನ ದನಗಳನ್ನು ಇಷ್ಟು ಚೆನ್ನಾಗಿ ಸಾಕಬೇಕು ಅಂತ ಮಾಡ್ತಾರೆ.
ಮೇಲೆ.
ಯಾಕೆಂದರೆ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಕಡೆನೂ ನಾನು ಹೇಳ್ತಾ ಬರ್ತೀನಿ, ದಯವಿಟ್ಟು ರೈತರಿಂದ ರೈತರು ತಗೊಳ್ಳಿ, ಯಾರೊಬ್ರು ದಳ್ಳಾಳಿಗೆ ತಿನ್ನಿಸ್ಬೇಡಿ, ದಳ್ಳಾಳಿಗೆ ಕೊಡಬೇಡಿ ದುಡ್ಡನ್ನ ಅಂತ ಹೇಳ್ತಾ ಇರ್ತೀನಿ. ಏನಕ್ಕೆ ಹೇಳ್ತಾ ಇರ್ತೀನಿ ಅಂದರೆ, ಯಾರೊಬ್ರು ದಳ್ಳಾಳಿ ತೊಗೊಂಡೋಗಿ ಒಂದಿನ ಎರಡು ದಿನ ಹುಲ್ಲು ಹಾಕ್ಬಿಟ್ಟು ಐವತ್ತು ಸಾವಿರ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಲಾಭ ತಗೊಳ್ಳೋ ಬದಲು ದಯವಿಟ್ಟು ಒಬ್ರು ರೈತರು ಕೊಡ್ರಿ. ಆ ರೈತರು ಇನ್ನೊಂದು ದಿನ ನಿಮ್ಮನ್ನು ಕರೆದಿ ದನ ಕೊಡ್ತಾರೆ, ಸರಿನಾ? ಆದಷ್ಟು ದಯವಿಟ್ಟು ನೀವು ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಲುಪೋ ಥರ ಮಾಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ದಿನಗಳ ಹಿಂದೆನೇ, ಈಗ ರೀಸೆಂಟಾಗಿ ಒಂದು ವಾರದ ಹಿಂದೆ ನಡೆದಿದ್ದು, ಯಾರೋ ಒಬ್ಬರು ದೊಡ್ಡ ವ್ಯಕ್ತಿ, ಅದು ಹೆಸರು ಬೇಡ, ಅವ್ರ ಫಾರ್ಮ್ ನೋಡೋದಕ್ಕೆ ಪಾಪ ಹತ್ತತ್ರ ಚಿಕ್ಕಮಂಗ್ಳೂರಿಂದ ಒಬ್ಬ ಹುಡುಗ ಬಂದಿದ್ದಾನೆ ಇಂಟರ್ವ್ಯೂ ನೋಡಿಕೊಂಡು ಯೂಟ್ಯೂಬಲ್ಲಿ, ಯಾರ್ದೋ ಯೂಟ್ಯೂಬಲ್ಲಿ ಬಂದಾಗ ನನಗೆ ಫೋನ್ ಮಾಡಿ ಕೇಳ್ದ, ಅಣ್ಣ ಇಂಥವ್ರು ಯೂಟ್ಯೂಬಲ್ಲಿ ಇದು ಫಾರ್ಮ್ ಎಲ್ಲಿ ಅಂತ. ನೋಡಪ್ಪ ಇಂಥ ಜಾಗದಲ್ಲಿದೆ ಹೋಗಪ್ಪ ಅಂತ ಹೇಳಿ ಕಳಿಸ್ದೆ. ಆದರೆ ಆ ವ್ಯಕ್ತಿ ಏನು ಕೆಲಸ ಮಾಡಿದ್ದಾರೆ ಅಂದರೆ, ಆ ಹುಡುಗ ಹೋಗಿ ಆ ಗೇಟ್ ಹತ್ರ ನಿಂತ್ಕೊಂಡಾಗ ಅದೇ ವ್ಯಕ್ತಿ ಬಂದಿದ್ದಾರೆ. ಅದೇ ವ್ಯಕ್ತಿ ಬಂದಾಗ ಏನಂತ ಕೇಳಿದ್ದಾರೆ, ಅಣ್ಣ ಇವ್ರ ಫಾರ್ಮ್ ಅವರು ಓನರ್ ಇದ್ದಾರಾ ಅಂತ ಕೇಳಿದಾಗ, ಇಲ್ಲ ಕಣಪ್ಪ ಯಾರು ನೀನು ಅಂತ ಕೇಳಿದ್ರಂತೆ. ಅಣ್ಣ ಈ ಥರ ಚಿಕ್ಕಮಗಳೂರು ಅಲ್ಲಿಂದ ಬಂದಿದ್ದೀನಿ ನಿಮ್ಮ ಫಾರ್ಮ್ ನೋಡೋಕ್ಕೆ, ನಿಮ್ಮ ಹತ್ರ ಇರೋ ಕರುಗಳೆಲ್ಲ ನೋಡೋಕ್ಕೆ ಅಂದಾಗ, ಯಜಮಾನ್ರು ಇಲ್ಲ ಕಣಪ್ಪ, ಯಜಮಾನ್ರೆಲ್ಲ ಹೊರಗಡೆ ಹೋಗಿದ್ದಾರೆ ಅಂತೇಳಿ ಆ ಹುಡುಗನ ಕಳಿಸಿದ್ದಾರೆ. ದಯವಿಟ್ಟು ನಿಮ್ಮ ಹತ್ರ ದುಡ್ಡಿದ್ರೆ ಅದು ನಿಮ್ಮ ಮನೆಗೆ ಸ್ವಾಮಿ. ನಮ್ಮ ದನಗಳು ನೋಡೋಕೆ ಬಂದಾಗ ಅದು ಶ್ರೀಮಂತಿಕೆಯಲ್ಲಿರಲಿ ಬಡತನದಲ್ಲಿರಲಿ, ದಯವಿಟ್ಟು ಎಲ್ಲಿಂದ ಬಂದಿದ್ದಾರೆ ಅನ್ನೋದಕ್ಕಿಂತ ನಮ್ಮ ಹುಡುಗರು ನಮ್ಮ ದನನ ನೋಡೋಕೆ ಬಂದಿದ್ದಾರಲ್ಲ, ನಮ್ಮ ಏನು ನಾಟಿ ದನಗಳು, ಏನು Hallikar ದನಗಳು, ಅಮೃತ್ ಮಾಲು ಪ್ರತಿಯೊಂದು ನಮ್ಮ ದೇಶೀಯ ತಳಿಗಳು ಎಲ್ಲ ಇದ್ದಾವೆ. ಅದನ್ನು ನೋಡೋಕೆ ಬಂದಾಗ ದಯವಿಟ್ಟು ಅವ್ರಿಗೆ ಅವಕಾಶ ಮಾಡಿಕೊಡಿ. ಏನು ನಿಮ್ಮ ತೋಟದಲ್ಲಿ ಬಂದೇನು ಚಿನ್ನ ಬೆಳ್ಳಿ ಇದ್ದು ಎತ್ಕೊಂಡು ಹೋಗೋದಿಲ್ಲ. ಆ ಇರೋ ದನಗಳನ್ನ ನೋಡಿ ಅವ್ರು ಕಣ್ ತುಂಬಿಸ್ಕೊಂಡು ಅವರು ನೆಕ್ಸ್ಟು ಸಾಕೋದಕ್ಕೆ ಒಂದು ಸ್ಫೂರ್ತಿ ಆಗ್ತಾ ಇರ್ತೀರ ನೀವು. ಯಾಕೆ ಅಂತಂದರೆ ಸುಮ್ಮನೆ ನೀವು ಬಂದು ಅವ್ರನ್ನ ಆ ಥರ ಕಳಿಸಿದಾಗ ಅವ್ರಿಗೂ ತುಂಬ ಹರ್ಟ್ ಆಗುತ್ತೆ. ಯಾರೋ ಒಬ್ರು ಹೇಳಿದ್ರು ಹಿಂದೆ ಒಂದು ವಿಡಿಯೋದಲ್ಲಿ, ಯಾರೋ ಒಬ್ಬರು ಯೂಟ್ಯೂಬಲ್ಲಿ ವಿಡಿಯೋ ಮಾಡೋಕ್ಕೆ ಹೋಗಿದ್ದಕ್ಕೆ ಲೇಡಿ ದುಡ್ಡು ಕೊಡಿ ಅಂತ ಕೇಳಿದ್ರು ಅಂತ. ಆದರೆ ದುಡ್ಡು ಕೊಡಿ ಅಂತ ಕೇಳಿಸ್ಕೊಂಡವರು ಫೋನ್ ಮಾಡಲಿಲ್ಲ, ಬೇರೆಯವರೆಲ್ಲ ನನಗೆ ಫೋನ್ ಮಾಡಿದ್ರು, ಯಾಕಣ್ಣ ಈ ಥರ ಮಾತಾಡಿದ್ರ ಅಂತ. ಈಗ ಮೊನ್ನೆ ರೀಸೆಂಟಾಗಿ ಒಬ್ರು ಹೇಳಿದ್ರು, ಮಣಿ ಅಂತನ್ನೋರು, ಮೂಲತಃ ಹಿರಿಸಭೆಯಿಂದ ಮುಂದೆ, ಅಣ್ಣ ನೀವು ಈ ಥರ ಬರಬೇಕು ಅಂದರು. ಅಣ್ಣ ಬರ್ತೀನಿ ಮಾಡ್ಕೊಡ್ತೀನಿ ಅಂತಂದೆ. ಅಣ್ಣ ನೀವು ಏನಾರು ದುಡ್ಡು ಕೇಳ್ತೀರಾ ಅಂದರು. ನನಗೆ ಅವತ್ತು ತುಂಬ ಬೇಜಾರಾಯಿತು. ಯಾರು ಕ ಈ ಥರ ಕೇಳಿದ್ರು ಅಂತ ಕೇಳಿದಾಗ ಯಾರೋ ಒಬ್ಬರು ಬಾಯ್ಸು ಈ ಥರ ಕೇಳಿದ್ರು, ಹುಡುಗನೇ ಇನ್ನು ಯಂಗ್ಸ್ಟಾರ್ ಅಂತಂದರು. ನನಗೆ ಎಷ್ಟು ನೋವಾಯಿತು ಅಂತಂದರೆ, ದಯವಿಟ್ಟು ನೀವು ವೀಡಿಯೋ ಮಾಡ್ತೀರಾ, ನಮ್ಮ ರೈತರ ಮನೆ ದನನ ನಾವು ವೀಡಿಯೋದಲ್ಲಿ ಹಂಚ್ಕೋತಾ ಇದ್ದೀವಿ ಅಂದರೆ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಬೇಕು, ಅಣ್ಣ ನಾನು ನಿನ್ನ ದನನ ವೀಡಿಯೋ ಮಾಡಿ ನಾನು ಚಾನಲಲ್ಲಿ ಹಾಕೊಳ್ಳ, ನಾನು ಅದನ್ನು ಲೈಕ್ಸು ಕಮೆಂಟ್ಸು ಜನಗಳಿಗೆ ತಿಳಿಸೋದು ಎಲ್ಲನೂ ಮಾಡಲಾ ಅಂತ, ನನ್ನ ಚಾನಲ್ನ ಪಾಪ್ಯುಲರ್ ಮಾಡ್ಕೊಳ್ಳ ಅಂತ ನಾನು ಕೇಳ್ಕೊಬೇಕಾ ರೈತರನ್ನ. ದಯವಿಟ್ಟು ಯಾರೂ ದುಡ್ಡು ಕೇಳಕ್ಕೆ ಹೋಗ್ಬೇಡಿ, ಆದಷ್ಟು ಅವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಯಾರೂ ಅಥವಾ ದುಡ್ಡು ಕೊಟ್ಟು ಮಾಡಿಸೋಷ್ಟು ಅವಶ್ಯಕತೆ ಇಲ್ಲ. ಒಂದು ಜಾಗದಲ್ಲಿ ಒಂದು ಎತ್ತಿದೆ ಅಂತಂದರೆ, ಇವತ್ತು ಬೆಳಗಾನ ನಾವು ಕೊಮ್ಮನ್ ಕೆಲಸ ಮಾಡಿದ್ದೀವಿ ಅಂದರೆ ಅದೇ ರೀತಿ ಹೋಗಿ ದನಗಳನ್ನು ಕೂಡ ಬೆಳಗಾನ ನಾವು ಹುಡುಕಿ ನೋಡ್ಕೊಂಬಂದಿರೋಂಥ ಪರಿಸ್ಥಿತಿನೂ ಇದೆ. ಇದೇ ನಮ್ಮ ಬ್ರದರು ಚನ್ನಪಟ್ಟಣ ಪಾರ್ಥಸಾರಥಿ ಅಣ್ಣ, ನಾನು ಇಬ್ಬರೂ ತುಂಬ ವರ್ಷಗಳ ಹಿಂದೆ, ಸುಮಾರು ಅಂದರೆ ಒಂದು ಎಂಟತ್ತು ಎಂಟೊಂಬತ್ತು ವರ್ಷ ಅಂದ್ಕೊಳ್ಳಿ ಹಿಂದೆ, ರಾತ್ರಿ ಒಂದು ಗಂಟೆಲಿ ಹೋಗಿ ಹುಲಿವಾರಣ ಶಿವರಾಮಣ್ಣ ಅವ್ರ ಮನೆಯಲ್ಲಿ ಎತ್ತನ್ನ ಈಚೆ ಕಡೆ ಬಿಡಿಸಿ ವ್ಯಾಪಾರ ಮಾಡ್ಕೊಂಡು ಕೆಂಗಲ್ ಜಾತ್ರೆಗೆ ತೊಗೊಂಬಂದಿದ್ದೀವಿ. ಆ ಥರ ಅಂತ ಒಂದು ಪರಿಸ್ಥಿತಿನೂ ಕೂಡ ಇರುತ್ತೆ. ಟೈಮು ಗಳಿಗೆ ಅಂತ ಬಂದಾಗ ನಮ್ಮ ನಾಟಿ ದನಗಳಲ್ಲಿ, ನಮ್ಮ ಹಳ್ಳಿಕಾರ್ ದನಗಳಲ್ಲಿ ಯಾವುದೇ ಟೈಮು ಗಳಿಗೆ ಬರೋದಿಲ್ಲ. ಆಲ್ಮೋಸ್ಟ್ ಅಲ್ಲಿ ನಾವು ಎಷ್ಟೊತ್ತು ಅಂದ್ರೆ ಅಷ್ಟೊತ್ತಲ್ಲೇ ಹೊರಟೋಗ್ತೀವಿ. ಒಂದು ದನ ನೋಡಬೇಕು ಅಂತಂದ್ರೆ ನಮಗೆ ಟೈಮ್ ಇರೋದಿಲ್ಲ ಯಾವತ್ತೂ. ಅದಕ್ಕೆ ದನಿನ ಕೆಲಸ ಅಂತ ಬಂದಾಗ ನಾವು ಊಟ ತಿಂಡಿನೂ ಕೂಡ ಯೋಚನೆ ಮಾಡಲ್ಲ. ಆ ಥರ ಕೆಲಸ ಮಾಡ್ತೀವಿ, ಆ ಥರ ಒಂದು ಹುಚ್ಚತ್ತಿಸ್ಕೊಂಡಿರ್ತೀವಿ ದನಗಳಲ್ಲಿ. ದಯವಿಟ್ಟು ಆಲ್ಮೋಸ್ಟ್ ಆಲ್ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾದವ್ರಿಗೂ ಹೇಳೋ ಮಾತಿದು, ದಯವಿಟ್ಟು ಯಾರು ಯಾರ ಹತ್ರನೂ ದುಡ್ಡು ಕೇಳಕ್ಕೆ ಹೋಗ್ಬೇಡಿ. ಹಾಗೊಂದು ವೇಳೆ ಆ ಥರ ಕೇಳ್ತೀವಿ ಅನ್ನೋದಿದ್ರೆ ದಯವಿಟ್ಟು ನೀವು ಚಾನಲ್ಲೇ ನಡೆಸಬೇಡಿ, ಮುಚ್ಕೋಬಿಡಿ. ಇಲ್ವಾ ಅಟ್ಲೀಸ್ಟು ಅವ್ರಿಗೆ ಹೆಲ್ಪ್ ಆಗೋ ಥರ ಮಾಡಿ. ದಯವಿಟ್ಟು ಇದನ್ನು ನಾನು ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಇವತ್ತು ನನಗೆ ಖುಷಿಯಾಗಿದ್ದೇನೆಂದರೆ, ಇದರಲ್ಲಿ ಈ ಕರು ಬಂದು ನಮ್ಮನೆ ಕರು. ನನಗೊಂದು ಖುಷಿ ಆಯಿತು ಈ ಕರುನ ಬಂದು ನೋಡಿದಾಗ. ಈ ಕರು ಎಲ್ಲರ ಕರುಗೂ ಸಾಮಾನ್ಯ ಹಿಂಗೆ ಮಖದ ಮೇಲೆ ಒಂದು ಅಡ್ಗಡ್ಡು ಇರ್ತದೆ, ಒಂದು ಸಣ್ಣ ಚುಕ್ಕಿ ಥರ ಅಂತ ಅಂದ್ಕೊಂಡೆ. ಆದರೆ ಬೇರೆ ಏನೋ ನೋಡಿದೆ, ಈ ಮ ಈ ಕರು ನಮ್ಮನೇದೇ ಅಂತ ಅನ್ನೋದಕ್ಕೆ ಅದೊಂದು ಸಾಕ್ಷಿ ನಮಗೆ. ಅದ್ರ ಮೈಕಟ್ಟು ಅದು ಇದು ನೋಡಿದಾಗ ತುಂಬ ಒಂದು ಖುಷಿ ಆಯಿತು. ನಮ್ಮನೆ ಕರು ಒಂದು ಸಣ್ಣ ಕರುನಲ್ಲಿ ಸಂತೆಯವ್ರಿಗೆ ಕೊಟ್ಟು ಕಳಿಸಿದ್ದು ಇವತ್ತು ಇಷ್ಟು ದೊಡ್ಡ ಲೆವೆಲ್ಗೆ ಬಂದು ನಿಂತಿದೆ. ರಗಣ ಅವ್ರ ಮುಖಾಂತರ ಹೋಗಿ ಕೂಟ ಮಾಡಿ ಯಾರ್ದೋ ಮುಖಾಂತರ ಎಲ್ಲೋ ಒಂದು ದೊಡ್ಡ ಜಾಗಕ್ಕೆ ಬಂದಿದೆ ಅಂದಾಗ ನಮ್ಗೊಂದು ತುಂಬ ಖುಷಿ ಆಯಿತು. ಅದೇ ರೀತಿ ಅಣ್ಣ ನೀವು ಕೂಡ ತುಂಬ ಚೆನ್ನಾಗಿ ಸಾಕ್ತಾ ಇದ್ದೀರಾ, ತುಂಬ ಖುಷಿ ಆಯಿತು.
ನೋಡಿ, thank you sir.
ಅದರಲ್ಲೂ ಸುಮನಣ್ಣ ಅವರು ದೊಡ್ಡ ಎತ್ತು ಕೂಡ ಸಾಕ್ತಿದ್ದಾರೆ, ನೀವು ದೊಡ್ಡ ಎತ್ತು ಸಾಕಿದ್ದೀರಾ. ಆಲ್ಮೋಸ್ಟ್ ಅಲ್ಲಿ ನೀವು ಅಷ್ಟೇ ಅಣ್ಣ, ಯಾರಾದರೂ ಚಾನಲ್ನವರು ಬಂದು ವಿಡಿಯೋ ಮಾಡ್ತೀನಿ ಅಂತಂದರೆ ನೀವು ಖುಷಿಯಾಗಿ ವಿಡಿಯೋ ಮಾಡಿಸಿ.
Sir ಸದಾ
ಹಾಗೆ ಅವರೇನಾದ್ರು ದುಡ್ಡು ಕೇಳ್ತೀವಿ ಅಂತನ್ನಂಥ ಸ್ಥಿತಿ ಬಂದರೆ ದನಿಗೆ ಫೋಟೋ ಕೂಡ ಕೊಡಬೇಡಿ, ನಾನು ಅದನ್ನು ಇವತ್ತು ಹೇಳ್ತೀನಿ.
ಇಲ್ಲ ಇಲ್ಲ ಸರ್.
ಓಕೆ ನೋಡಿ ವೀಕ್ಷಕರೇ, ಆಲ್ಮೋಸ್ಟ್ ಅಲ್ಲೂ ನಾವು ರೈತರ ಮನೆ ವಿಡಿಯೋನೇ ಮಾಡಿರ್ತೀವಿ. ದಯವಿಟ್ಟು ಯಾರೇ ಬೇಕು ಅಂದರೂ ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ, ಲಾಸ್ಟಲ್ಲಿ ನನ್ನ ನಂಬರ್ ಕೂಡ ಹಾಕಿರ್ತೀನಿ. ದಯವಿಟ್ಟು ಬೇಕು ಅನ್ನೋರು ಕರೆ ಮಾಡಿ ಅವ್ರ ಹತ್ರ ಮಾತಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಕೊಟ್ರೆ ಅವ್ರು ತಿಳ್ಕೊತಾರೆ. ಇಲ್ಲ ಅವ್ರಿಗೆ ಗೊತ್ತಿರೋದನ್ನ ಕೇಳಿದ್ರು ನಿಮ್ಮ ಹತ್ರ ಹೇಳ್ಕೊಡ್ತಾರೆ. ಅವ್ರಿಗೇನಾರ ಇವು ಕೊಡೋಕ್ಕಾಗಲಿಲ್ಲ ಅಂದರೆ ಅವ್ರ ನಿಯರೆಸ್ಟಲ್ಲಿರೋದ್ರಲ್ಲಿ ಯಾವ್ದಾದ್ರು ಒಂದು ಜೊತೆ ಎರಡು ಜೊತೆ ನೀವು ತೋರಿಸಿ ಕೊಡಿಸ್ಕೊಡಿ.
ಮಾಡೋಣ, ಮಾಡ್ಸೋಣ ಮಾಡ್ಸೋಣ ಕೊಡ್ಸೋಣ.
ಓಕೆ, thank you ಅಣ್ಣ, ಧನ್ಯವಾದ.
Thank you.
ಓಕೆ ಸುಮನಣ್ಣ, ತುಂಬ thank you. ನೋಡಿ ಇವರು ನಮ್ಮ ಸುಮನಣ್ಣ, ಇವರು ಹಿಂದೆ ಎತ್ಕಳ್ದು ವಿಡಿಯೋ ಎಲ್ಲ ಕೊಟ್ಟಿದ್ದೀವಿ.
ಏ ಬಿಡಪ್ಪ.
ಹಾಗಾಗಿ ಓಕೆ, thank you ಅಣ್ಣ. ಅಣ್ಣ ಬನ್ನಿ. ಅಂದರೆ ಇವಾಗ ನಿಮ್ಮ ಪ್ರಕಾರ ಇವರು ಇಷ್ಟೊತ್ತಿನ ರಾತ್ರಿವರೆಗೂ ಬೆಳಗ್ಗೆ ಅಲ್ಲಿಗೆ ಆಲ್ಮೋಸ್ಟ್ ಅಲ್ಲಿ ನಾವು ಬಂದಾಗ್ಲಿಂದನೂ ಜೊತೆಲೇ ಬಂದಿದ್ದಾರೆ ಸುಮನಣ್ಣ ಅವ್ರ ಮನೆಯಿಂದ.
ಹೌದು,
ಅಲ್ಲಿಂದ ಬಂದಾಗಿಂದ ಇವಾಗಿನವರೆಗೂ ಹತ್ತತ್ರ ಐದು ಗಂಟೆವರೆಗೂ ಜೊತೆಲೇ ಇದ್ದಾರೆ, ನಿದ್ದೆ ಮಾಡ್ತೀರಾ ಅಂದರೆ ನಿಮ್ಮ
ಅದಕ್ಕೆ ಅವ್ರು ಕಲ್ಸ್ಕೊಟ್ಟಿರೋ ಬುದ್ಧಿಗೆ ನಾವು ಕಲ್ತಿರೋದು.
ಅದಕ್ಕೆ ಆ ಥರ.
ಇಷ್ಟೊತ್ತು ಗಂಟೆ ನಾವಿರ್ಬೇಕು ಅಂದ್ರೆ.
ಅಂದರೆ ಈಗ ನಿಮಗೆಲ್ಲ ಇವರೇ ಬೀಜದವ್ರಿ
ಹೌದು ಅಷ್ಟೇ.
ಲೋಕಪ್ಪರೇ, ಶೋರಾ? Okay, thank you.